ಲೋ, ನಿನ್ನಿಂದ ನಂಗೊಂದೊಳ್ಳೆ ಸಹಾಯ ಐತೈತೆ ನೋಡ್ಲಾ. ಹಾ, ಇಲ್ಲ ಅಂದಿದ್ರೆ ನಾನಿವತ್ತು ರಾಗಿ ರೊಟ್ಟಿನೂ ಮಾಡ್ತಿರ್ಲಿಲ್ಲ, ಏನು ಮಾಡ್ತಿರ್ಲಿಲ್ಲ. ಹ್ಮ್ ನಂಗೆಲ್ ಮಾಡಕ್ ಬಂದದು?
ಒದ್ರೆ ನಿನಗೆ ಆಟೆ ತುಂಬ ಜಾಸ್ತಿ ಮಾತಾಡ್ತಿದ್ಯಾ. ಪದ್ದವ ಬೇರೆ ನಮ್ಮವ್ವ ಬೇಯಾರಿಯಾ? ಆ ಏನೋ ಮಾಡಕ್ ಬತ್ತೈತೆ, ಅದಕ್ಕೆ ನನ್ನನ್ನು ಕರ್ಕೊಂಬಂದೆ. ಇಲ್ಲ ಅಂದ್ರೆ ನಮ್ಮವ್ವ ಇನ್ನೇ ಕರ್ಕೊಬತ್ತಿರ್ನಿಲ್ವ ನೀನು ಮಾಡ್ಕೊಡಮ್ಮ ಅಂತ. ನೋಡು, ಅಪ್ಪ ಹಿಂಗ್ ನಾಕು, ಅವ ಹಿಂಗ್ ನಾಕು. ಆ ಅವ ಹಿಂಗೆ ನಾಲ್ಕು ಮಾಡಿದೀನಿ. ಜ್ವರ ಇರ್ತೈತಲ್ಲ, ಜಾಸ್ತಿ ತಿನ್ನಕ್ಕಾಗಲ್ಲ, ಆದರೂ ಇರಲಿ. ಆ ನಿನಗೆ ಎಷ್ಟು ಬೇಕಲ್ಲ ಅಷ್ಟು ತಟ್ಟು ಬಿಡ್ತೀನಿ ಬಿರ್ಬಿರ್ನೆ.
ಇದೊಂದು ಆ ಇದಕ್ಕೆ ಹಾಲ್ ಬಿಡ್ಬೇಕಲ್ಲ.
ಲೋ, ಹಾಲ್ ಬೇರೆ ಕರಿಯೋದೈತಲ್ಲ.
ಶೋ, ಸುಮ್ನಿರು ಸುಮ್ನಿರು, ನಿನ್ಗುನು ಏನಾದ್ರೂ ಮಾಡ್ಕೊಡ್ತೀವಿ, ಸುಮ್ನೆ ಇರು. ಲೋ, ಇದೆಲ್ಲ ಮಾಡಿಟ್ಬಿಟ್ಟು ಬೇಗ ಸೌದೆನ ಮ್ಯಾಕ್ ಹಾಕ್ಬೇಕು. ಅಟ್ಟದ ಮ್ಯಾಕೆಕಲ್ಲ, ಮಳೆ ಬರಂಗೆ ಆಯ್ತಲ್ವಾ? ಅದಕ್ಕೂ ಮುಂಚೆ ಅಟ್ಟಕ್ಕೆ ಹಾಕ್ಬಿಟ್ಟು ಪುಟಕ್ ಪುಟಕ್ ಅಂತ ಇನ್ನೇನು ಹೋಗಿ ಹಿತ್ಲಲ್ಲಿ ಸತಕ್ಕೆ ಕರ ಬಿಟ್ಬಿಟ್ಟು ಅದಕ್ಕೆ ಫಸ್ಟ್ ಹಾಲು ಕುಡಿಸ್ಬಿಟ್ಟು ಮತ್ತೆ ಹೋಗಿ ಹಾಲು ಕರಿಬೇಕು ಕಲ. ಅವು ಏನ್ ಕೈಲಂತೂ ಆಗಕ್ಕಿಲ್ಲ, ಮತ್ತೆ ಡೈರೆಕ್ಟ್ ಹಾಕೊಂಡು ಹೋಗಿ ಹಾಲು ಬೇರೆ ಹಾಕ್ಬಿಟ್ಟು ಬರಬೇಕು ಕಲ. ಪಾಪ ನಮ್ಮವ್ವಯ್ಯ ಅದೆಷ್ಟು ಕಷ್ಟಪಟ್ಟು ಮಾಡ್ತಿದ್ಲೋ ಏನೋ. ನಾವು ನೋಡು ಒಂದಿನ ಮಾಡ್ಕೊಳ್ಳೋದಿಕ್ಕೆ ತಲೆ ಎಲ್ಲ ಕೆಟ್ಟೋಯ್ತೈತೆ ಕಲ.
ಹಂಗೆ ಕಲ, ಅವಯ್ಯ ಅದು ಮಾಡ್ಕೊಡು, ಅವಯ್ಯ ಇದು ಮಾಡ್ಕೊಡು ಅಂತ ನಾವು ಹ್ಞೂ ಎಷ್ಟು ದಿಮಾಕಿಂದ ಕೇಳ್ತೀವಿ. ಅವ್ರಿಗೆ ಪಾಪ ಹುಷಾರಿಲ್ದಂಗ ಒಂದೆರಡು ದಿನ ಸುಮ್ಮನೆ ಇದ್ರೆ ನಮ್ಮ ಕತೆ ಅಷ್ಟೇ. ಒಂದು ವಾರ ಬೇಕಾಯ್ತೈತೇನಕಲ್ಲ ಸುಧಾರ್ಸ್ಕೊಳಕ್ಕೆ. ಸರಿ ಕಲ, ಹ್ಞೂ ನಾನು ಹುಸಿ ರೊಟ್ಟಿನ ಇದು ತಟ್ಟುಬಿಟ್ಟು ಬೇಗ ಬೇಗ ಬತ್ತೀನಿ. ಹ್ಞೂ ನೀನು ಆಟಕ್ಕೆ ಏನು ಇಟ್ಕೊಂಡು ಎತ್ತಿಕ್ತಾರು, ಅಷ್ಟೊತ್ತಿಗಾದರೆ ನಾನು ಬಂದು ಎತ್ಕೊಡ್ತೀನಿ, ಸರಿಯಾ?
ಹ್ಞೂ ಕಲ, ಹ್ಮ್ ಬೇಗ ಬೇಗ ಹಾಲು ಬೇರೆ ಕರಿಬೇಕು. ಲೋ, ಅದಕ್ಕೂ ಮುಂಚೆ ಹ್ಮ್ ಸೌದೆ ಎತ್ತಿಕ್ಬಿಟ್ಟು ಅವನಿಗೆ ರೊಟ್ಟಿ ಕೊಟ್ಬಿಡಮ್ಮ. ಬೇಗ ಬೇಗ ಸೌದೆ ಎತ್ತಿಕ್ತಿರ್ತೀನಿ ನಾನು. ಅಷ್ಟೊತ್ತು ತಟ್ಟಾದ್ಮೇಲೆ ಹೇಳು, ಆ ಕೊಟ್ಬಿಡ್ತೀನಿ. ಅಮ್ಮ ಮನ್ಗವಳೆ, ಮನಿ ಕಳಿ ಇನ್ನೊಂದ್ ಸ್ವಲ್ಪ ಹೊತ್ತು, ನಾನು ಸೌದೆ ಎತ್ತಿಕ್ಬಿಡ್ತೀನಿ ಮ್ಯಾಕೆ, ಆಮೇಲೆ ರೊಟ್ಟಿ ತಗೊಂಡೋಗಿ ಕೊಡ್ತೀನಿ, ಸರಿಯಾ?
ಮತ್ತೆ ಶುಂಠಿ ಟೀ ಮಾಡ್ಕೊಡ್ತೀನಿ ಅವಯ್ಯನ್ಗೆ. ಹುಸಿ ತಲೆ ಬರ ಕಡಿಮೆ ಆಯ್ತೈತೆ, ಕೆಮ್ಮು ಜಾಸ್ತಿ ಅಂದಲ್ಲ, ಶುಂಠಿ ಟೀ ಮಾಡಕ್ ಬತ್ತೆ ನಂಗೆ, ಅದು ಮಾಡ್ಕೊಡ್ತೀನಿ ಹಂಗೆ, ಸರಿಯಾ? ಟೀ ಪುಡಿ ಡಬ್ಬ ಎಲ್ಲಿದ್ದು?
ಅದ ನೋಡು, ಆ ಜಾತ್ರೆಲಿ ನಾನು ನೀನು ಒಂದೇ ಡಬ್ಬ ತಗೊಂಡ್ವಲ್ಲ ನೋಡು, ಆ ಆಟ ಆಡಕ್ ಬೇಕು ಅಂತ. ಅವಯ್ಯ ಅದಕ್ಕೆ ಬಿಸಾಡಿಲ್ಲ, ಅದಕ್ಕೆ ಅದೇ ಇರ್ಲಿ ಚೆನ್ನಾಗೈತೆ ಅನ್ಬಿಟ್ಟು ಆ ಡಬ್ಬಕ್ಕೆ ಹಾಕಿಕ್ಕೈತೆ. ಆ ಅದ್ನೇ ಎತ್ಕೋ, ಸರಿ ಸಿಗ್ತೈತಾ? ನಾನು ಹೋಯ್ತೀನಿ.
ಓ ಅದಾ, ಸರಿ.
ಬಿಡು, ನಾನು ಆಮೇಲಿಂದ ಎತ್ತಿಕತ್ತೀನಿ. ಹಾ ಸರಿ. ಆ ಹಾಲು ಅಲ್ಲೇ ಐತೆ, ನಾನು ನೋಡ್ದೆ. ಇನ್ನೇನು ಟೀ ಪುಡಿ ಸಕ್ಕರೆ ಸಕ್ಕರೆ ಡಬ್ಬ ಇಲ್ಲೇ ಐತೆ ಬಿಡು, ನಾನು ಎತ್ಕೋತೀನಿ. ಸರಿ ಮತ್ತೆ ನೀನು ಬಿರ್ಬಿರ್ನ ಹೋಗು. ಹಾ ಟೈಮ್ ಇಲ್ಲ ಬೇರೆ, ಇನ್ನು ಮಳೆ ಬರಂಗು ಐತೈತೆ, ಸೌದೆ ತಿಕ್ತಾರೆ, ನಾನು ಬರ್ತೀನಿ ಅಷ್ಟೊತ್ತಿಗೆ. ಇವೆಲ್ಲ ಮುಚ್ಚಿಟ್ಬಿಟ್ಟು ರೊಟ್ಟಿನ ಅವ ಒಂದು ತಗೊಬತ್ತೀನಿ. ಹಾಂ ಟೀನುವೆ ಅದ್ನುವೆ, ಸರಿನಾ?
ಸರಿ ಕಲ, ಬೇಗ ಹೋಯ್ತೀನಿ ನಾನು. ಅಯ್ಯೋ ಬರ್ತಾ ಇದೀನಿ ನಡಿ ನೀನು. ಮ್ಯಾ ಮ್ಯಾ ಅನ್ಕೊಂಡು ಬರ್ತಾನೇ ಇದೀಯ ನೀನು. ನಡಿ ನಡಿ. ಬಂದೆ ಬಂದೆ, ಇಲ್ಲೇ ಇಟ್ಬಿಡೋಣ. ಆ ಸರಿ ಆಯ್ತದೆ. ಸೌದೆ ತಕ ಬಂದ್ಬಿಡ್ತೀನಿ, ಬೇಗ ಬೇಗ ಎತ್ತಿಟ್ಬಿಟ್ರೆ ಸರಿ ಹೋಯ್ತೈತಿ. ಅವ್ವ ಮಲಿಕೊಂಡವಳೆ ಆರಾಮಾಗೆ, ಇಲ್ಲ ಅಂದ್ರೆ ಅಷ್ಟೇ. ಜಾಸ್ತಿ ಜಾಸ್ತಿ ಹಾಕ್ಬಿಟ್ರೆ ಬೇಗ ಸರಿ ಹೋಯ್ತೈತೆ ಕಣಪ್ಪ. ಹಾ ಆ ಇಲ್ಲೇ ತಳ್ತೀನಿ ತಗೋ, ಮ್ಯಾಕೆ ಬಿಸಾಕ್ತೀನಿ. ಹಾ ಇತ್ತು ಅನ್ಸುತ್ತೆ, ಇನ್ ಸ್ವಲ್ಪ ತಗೊಂಡ್ಬಂದ್ಬಿಡ್ತೀನಿ. ಆವಾಗ ಸ್ವಲ್ಪ ಎತ್ತಿಕ್ಕದಷ್ಟು ಸರಿ ಹೋಗುತ್ತೆ. ಇರಪ್ಪ, ಸ್ವಲ್ಪನೇ ಹಾಲಿರೋದು. ಅಮ್ಮನಿಗೆ ಟೀ ಮಾಡಕ್ ಕೊಟ್ಟು ಇಟ್ಟಿದ್ದಾನೆ. ನೀನು ಸುಮ್ಮನೆ ಹಿಂಗೆ ವ್ಯಾ ವ್ಯಾ ಅಂದ್ರೆ ನಾನು ಹೋಗಿ ತಗೊಂಡ್ ಬರ್ತೀನಿ. ಹಾ ಹಾಲು ಕರೆದ್ಬಿಟ್ಟು ತಗೊಬಂದ್ ಕೊಡ್ತೀನಿ, ಸುಮ್ಮನೆ ಇರು. ಜಾಗ ಬಿಡು ನನ್ಗೆ, ಕಾಲ್ ಕಾಲ್ಗೆ ಸಿಕ್ತೀಯ. ಯಪ್ಪ ಯಪ್ಪ, ಅಯ್ಯಯ್ಯೋ, ಈ ಸರಿ ಅಂತೂ ಜಾಸ್ತಿ ಕಟ್ಟುಬಿಟ್ಟಿದೀನಿ ಅಂತ ಅನ್ಸುತ್ತೆ. ಒಂದೇ ಸಲ ಮುಗ್ದು ಹೋಗುತ್ತಲ್ಲ ಅಂತ ನಿಧಾನಕ್ಕೆ ಎತ್ಕೋಬೇಕು. ಐಸ ಐಸ ಪಪ್ಪ ಪಪ್ಪ, ಅಯ್ಯ ನಿಧಾನ. ಈ ಎಣ್ಣೆ ಕಾಲೇ ಕಾಣಿಸ್ತಾ ಇಲ್ಲ, ನಿಧಾನ ಕತ್ಬೇಕು. ಅಬ್ಬಬ್ಬ, ಅಮ್ಮ ಅದೆಂಗಿರ್ತಿದ್ಲೋ ಏನೋ, ಒಂದು ಕಾಣೆ. ಹಿಂದೆ ತಿರುಕೋತೀನಿರು. ಆ ಎಷ್ಟು ಬಟ್ಟಪ್ಪ ದೇವ್ರೆ.
ಪ್ರವೀಣ ಆಯ್ತೇನೋ?
ಹ್ಞೂ ಕಣ, ಸತ್ಯ ಎಲ್ಲ ಮುಗೀತು. ನೀನ್ ತಗೊಂಬಂದ ಅವನ್ಗೆ.
ಮೊದ್ಲು ನಿಧಾನಕ್ಕೆ ಮೆಲ್ಲ ಕೇಳಿ, ಮೇಲ್ ನೋಡ್ಕೊಂತ ಮಾತಾಡ್ತಿದ್ಯಾ. ಹಾ
ಛೇ ಯಪ್ಪ, ಮೆಟ್ಲೆ ಜಾರುತ್ತೆ. ಸತ್ಯ ನೋಡು. ಹಾ ಎಲ್ಲ ಕೆಲ್ಸನೂ ಮುಗೀತು. ಅಮ್ಮನ ಎದ್ದೋಳಿಸ್ಬಿಡ್ತೀನಿ ಇರು. ಅವ್ವ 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 ಅವ್ವ, ಎದ್ದೇಳವ್ವ.
ಅವ್ವ ಪದ್ಯವ ಎದಳು ಮ್ಯಾಕೆ ರೊಟ್ಟಿ ಮಾಡ್ಕೊಂಡು ತಂದೀವಿ, ಹಾ ತಿನ್ನುವಂತೆ.
ಯಾರು? ಅವ್ವ ನಿಧಾನಕ್ಕೆದ್ದ. ಅವ್ವ ನೋಡು, ರಾಗಿ ರೊಟ್ಟಿ ಮಾಡ್ಕ ತಕೊಂಬಂದವನೆ. ಹಾ ನಾನು ಒಂಚೂರು ಸಹಾಯ ಮಾಡ್ದೆ, ಆದ್ರೆ ಅವನೇ ಜಾಸ್ತಿ ಸಹಾಯ ಮಾಡ್ದ.
ಯಾಕ್ರಪ್ಪ ಯಾಕೆ ಹಾ ಇಷ್ಟೊಂದು ಕೆಲಸ ಮಾಡಿದೀರಾ? ನಾನೇ ಎದ್ದು ಮಾಡ್ಕೋತಿದ್ನಲ್ಲೋ, ಇವಾಗ ಒಂದ್ ಸ್ವಲ್ಪ ಪರವಾಗಿಲ್ಲ. ಅವಯ್ಯ ಸಾಕು, ನಿನ್ ಮುಖ ನೋಡ್ಕೊಂಡಿದ್ಯಾ, ಸಾಕು ಸಾಕು. ಮೊದ್ಲು ತಗೋ ಬಿಸಿ ಬಿಸಿ ರೊಟ್ಟಿ ತಿನ್ನು. ಹಾ ಏನೂ ಆಗಕ್ಕಿಲ್ಲ.
ಮತ್ತೆ ನೋಡು, ಟೀ ಇಟ್ಟಿದ್ದೀನಿ ಒಲೆ ಮೇಲೆ, ಅದನ್ನು ಚೆನ್ನಾಗಿ ಕುದಿಲಿ ಅಂತ ಶುಂಠಿನ ಏಲಕ್ಕಿನೂ ಹಾಕಿ ಇಟ್ಟಿವನಿ, ತಗೊಬಂದು ಕೊಡ್ತೀನಿ. ಅವನ್ಗೆ ಹಂಗೆ ನಾನು ಮಾಡ್ಕೊಡ್ತಿದ್ದಿದ್ದು. ಅವನ್ಗೂ ನಿನ್ಗೂ ಹೆಣ್ಮಕ್ಳೇ ಇಲ್ಲ ನೋಡು, ಅದಕ್ಕೇನೆ ನಾವೇ ಹೆಣ್ಮಕ್ಳ ಥರ ಎಲ್ಲನೂ ಮಾಡತ್ತೀವಿ. ಹೆಣ್ಮಕ್ಳೇಕೆ, ನಾವೇ ಇದೀವಲ್ವಾ?
ಹೌದು ಕಣೋ, ನಂಗೂನು ಒಬ್ಳು ತಂಗಿ ಇದ್ದಿದ್ದೆ ಚಂದ ಇರ್ತಿತ್ತು ಕಣೋ. ಆಗ ನನ್ನ ತಂಗಿ ಎಲ್ಲಾನು ಕಲ್ತ್ಕೊಂತಿದ್ಲು. ಆ ಈ ತರ ಪಾಪ ನೀನ್ ಕಷ್ಟನೇ ಕೊಡ್ತೀನಿಲ್ಲ ನಾನು.
ಸಿಟ್ಟು ಬರ್ಸ್ಬೇಡ ನನಗೆ. ಹ್ಮ್ ನಿನಗೆ ಮಾಡ್ಕೊಟ್ಟಿರೋ ರೊಟ್ಟಿನ ನಾನೇ ಗಪ್ಕ ಗಪ್ಕ ಅಂತ ತಿನ್ಕೋಬಿಡ್ತೀನಿ, ಸುಮ್ಮನೆ ಇರು. <laughs> ಬಿಡಪ್ಪ ಬಿಡು. ಹಾ ಪಾಪ ನಿಜನೇ ಹೇಳ್ತಿದ್ದಾನಲ್ಲ. ಹಾ ಅಯ್ಯೋ, ನಾವು ಎಲ್ಲ ರೀತಿನೂ ಯೋಚನೆ ಮಾಡ್ಬೇಕಿತ್ತು ಅಂತ ಇವಾಗ ಅನಿಸ್ತೈತೆ. ಅವಯ್ಯ ಪದ್ಯವಯ್ಯ, ಸುಮ್ಕೆ ಇರು. ಹಾ ಇರು, ನಾನು ರೊಟ್ಟಿ ತತ್ತೀನಿ, ತಿನ್ಕೊ ಬಿರ್ಬಿನ್ನೆ.
ಮಕ್ಳ, ಇದೆಲ್ಲ ಯಾಕೋ ಮಾಡಕ್ ಹೋದೆ? ಆ ನೀವು ಸುಮ್ಮನೆ ಆಮೇಲೆ ಎಲ್ಲ ಅಡುಗೆ ಮನೆ ಅದು ಇದು ಅಂತ ಮಾಡಿರ್ತೀರ ಕಣ್ರು, ಇವಾಗಲೇ ಆಗ್ತಾ ಇಲ್ಲ.
ಅಯ್ಯೋ ಅವಯ್ಯ, ನಾನು ಹೇಳಿಲ್ವಾ ನಮ್ಮ ಮನೇಲಿ ನನ್ನ ಹುಡುಗಿರಿಗೆ ಎಂತ ಒಂದ್ ಕೈ ಮೀರಿಸ್ತೀನಿ, ಎಲ್ಲ ಕೆಲಸ ಮಾಡ್ತೀನಿ, ಸುಮ್ಕಿರು. ಹಾ ಪ್ರವೀಣನ ಇದ್ದಾನಲ್ಲ, ಹಾ ಆಮೇಲಿಂದ ಇವಾಗ ಹೋಗಿ ಹಾಲನ್ನ ಬೇಗ ಬೇಗ ಕರೆದ್ಬಿಟ್ಟು ಡೈರಿಗೆ ತಗೊಂಡೋಗಿ ಹಾಕ್ಬಿಟ್ಟು ಬರ್ತೀವಿ. ಆಮೇಲೆ ಮಿಕ್ಕಿದೆಲ್ಲ ಕೆಲಸ ಮಾಡ್ಕೋತೀವಿ. ನೀನು ಮೊದಲು ತಗೋ ರೊಟ್ಟೆ ತಿನ್ನು. ಹಾಂ ಹಾಂ ಪ್ರವೀಣ ಹೋಗು. ಹಾಂ ಮೊದಲು ಕರೋನ ಬಿಟ್ಬಿಟ್ಟು ಹಾಲು ಕುಡಿಯೋಕ್ಕೆ ಬಿಟ್ಬಿಟ್ಟು ಇದು ಡೈರಿದು ಕ್ಯಾನ್ ತಗೊಂಡೋಗಿ ನಡಿ, ಬಿರ್ಬಿರ್ನೆ ಟೈಮ್ ಆಯ್ತದೆ. ನಾನು ಅವಂಗೆ ಟೀನ ಕೊಟ್ಬಿಟ್ಟು ಬರ್ತೀನಿ.
ಹೌದು ಅವಯ್ಯ, ನೀನು ಸುಮ್ಮನೆ ಇರು, ನೀನು ಜಾಣ ಮರಿ ತರ ರೊಟ್ಟಿ ತಿನ್ಕೊ, ನಾವೇನು ಎಲ್ಲ ಕೆಲಸನೂ ಮಾಡ್ತೀವಿ.
ತಗೋ ಅವಯ್ಯ ತಿನ್ನು. <laughs> ಅವಯ್ಯ ನೀಟಾಗಿ ತಿನ್ಬೇಕು, ರುಚಿ ಹೇಗಿದೆ ಅಂತನೂ ಹೇಳ್ಬೇಕು. ಪ್ರವೀಣ ನಡಿ, ನಾನು ಹಿಂಗ್ ಹೋಗ್ತೀನಿ, ನೀನ್ ಹಂಗ್ ಹೋಗು.
ಸರಿ ಕಣೋ. ಆ ಬಂದೆ ಬಂದೆ, ನಡಿ ನಡಿ. ನಿಂಗುನು ಆ ಹಾಲು ಕರೆದ್ಬಿಟ್ಟು ಅಲ್ಲೇ ಬಿಡ್ತೀನಿ, ಹೊಟ್ಟೆ ತುಂಬಾ ಕುಡಿಯುವಂತೆ.
ಅವಯ್ಯ ನೀ ನೀಟಾಗಿ ತಿನ್ನು, ನಾನು ಟೀ ತಗೊಬರ್ತೀನಿ. ಅಯ್ಯೋ ಯಾಕಪ್ಪ ಇಷ್ಟೊಂದು ರೊಟ್ಟಿ ಹಾಕಿದ್ಯಾ, ತಿನ್ನಕ್ಕಾಗಲ್ಲ ಕಣೋ ಮಗ. ಅವಯ್ಯ ಅದೆಲ್ಲ ಗೊತ್ತಿಲ್ಲ, ನಿನ್ ನನ್ನ ರೊಟ್ಟಿ ಹಾಕಿರದೆ ಮೂರು ಮೂರು ಕಣ್ಣು ಮುಚ್ಕೊಂಡು ತಿನ್ನು. ಬೇಗ ಬೇಗ ಟೀ ತಂದು ಕೊಡ್ತೀನಿ, ಬೇಗ ತಿನ್ನು. ಊಟ ಮಾಡಲ್ಲ ಏನಿಲ್ಲ, ಹಿಂಗೆ ಪುಸುಕ್ ಪುಸುಕ್ ಅಂತ ನಮ್ಮವ್ವನೂ ನೀನು ಸರಿಯಾಗಿದ್ದೀರಾ. ತಿನ್ನು ತಿನ್ನು ಬೇಗ.
ಎಂಥ ಮಕ್ಕಳಪ್ಪ, ಹಾ ಅದೃಷ್ಟ ಮಾಡಿದ್ದೀನಿ ನಾನಂತೂ. ಹೆಣ್ಮಕ್ಳಿಲ್ಲ ಅನ್ನೋ ಕೊರಗುನ ತೀರಿಸ್ತಾ ಇದ್ದಾರೆ ಇವರಿಬ್ರು.
ಮುಂದುವರಿಯುತ್ತದೆ. ಫ್ರೆಂಡ್ಸ್, ಈ ವಿಡಿಯೋ ನಿಮ್ಗೆ ಏನಾದರೂ ಇಷ್ಟ ಆದರೆ ಪ್ಲೀಸ್ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಪ್ಲೀಸ್ ಆದಷ್ಟು ವಿಡಿಯೋನ ಶೇರ್ ಮಾಡಿ.